ಭಾರತ-ಫ್ರಾನ್ಸ್ ರಕ್ಷಣಾ ತಂತ್ರಜ್ಞಾನ ಸಹಕಾರ. ಭಾರತದ ಪ್ರಧಾನಮಂತ್ರಿ ಫ್ರಾನ್ಸ್ಗೆ ಮಾಡಿದ ಭೇಟಿಯು ತಂತ್ರಜ್ಞಾನ ಮತ್ತು ರಕ್ಷಣಾ ಸಹಕಾರದ ದೃಷ್ಟಿಯಿಂದ ಮಹತ್ವಪೂರ್ಣವಾಗಿತ್ತು. ಭಾರತವು ತನ್ನ ಸ್ವಂತ ವಿಮಾನ ಎಂಜಿನ್ ತಯಾರಿಕೆಯಲ್ಲಿ ಸ್ವಾವಲಂಬನೆಯಾಗುವ ಉದ್ದೇಶವನ್ನು ಹೊಂದಿದೆ. ಅಮೆರಿಕ ತನ್ನ ಎಂಜಿನ್ ಅನ್ನು ಮಾರಾಟ ಮಾಡಲು ಸಿದ್ಧವಿದ್ದರೂ ತಂತ್ರಜ್ಞಾನ ಹಂಚಿಕೆಗೆ ಆನುಕೂಲ್ಯ ತೋರಿಸುವುದಿಲ್ಲ. ಆದರೆ ಫ್ರಾನ್ಸ್ನ ರಕ್ಷಣಾ ತಂತ್ರಜ್ಞಾನ ಕಂಪನಿ ಸಾಫ್ರಾನ್ ಈ ಅವಕಾಶವನ್ನು ಬಳಸಿಕೊಂಡು ಯುದ್ಧವಿಮಾನ ಮತ್ತು ಹೆಲಿಕಾಪ್ಟರ್ ಎಂಜಿನ್ಗಳ ಸಹ ಆವಿಷ್ಕರಣೆಗೆ ತಂತ್ರಜ್ಞಾನ ಹಸ್ತಾಂತರದೊಂದಿಗೆ ಭಾರತವನ್ನು ಬೆಂಬಲಿಸುತ್ತಿದೆ. ಇದು ಮೇಕ್ ಇನ್ ಇಂಡಿಯಾ ಪ್ರಯತ್ನಗಳಿಗೆ ತಂತ್ರಜ್ಞಾನ ಸಹಾಯ ಮಾಡುತ್ತದೆ. ಈ ನಡುವಲ್ಲಿಯೇ ಅಮೆರಿಕ ತನ್ನ ಐದನೇ ತಲೆಮಾರಿನ F-35 ಯುದ್ಧವಿಮಾನಗಳನ್ನು ಮಾರಾಟ ಮಾಡಲು ಸಿದ್ಧವಾಗಿದ್ದು, ಡೊನಾಲ್ಡ್ ಟ್ರಂಪ್ ಈ ಉದ್ದೇಶವನ್ನು ಸ್ಪಷ್ಟಪಡಿಸಿದರು. 1998ರ ಪೋಖ್ರಾಣ್ ಅಣು ಪರೀಕ್ಷೆ ನಂತರ ಉಂಟಾದ ಆರ್ಥಿಕ ನಿರ್ಬಂಧಗಳಲ್ಲಿ ಫ್ರಾನ್ಸ್ ಭಾರತವನ್ನು ಬೆಂಬಲಿಸಿದ ಮಹತ್ವದ ಸಹಯೋಗವು ಇಲ್ಲಿ ನೆನಪಿಸಿಕೊಳ್ಳಬಹುದು. ಭಾರತದ ಐದನೇ ತಲೆಮಾರಿನ ಯುದ್ಧವಿಮಾನ ಅಭಿವೃದ್ಧಿಗೆ ಪೈಪೋಟಿ ಉಂಟಾಗುತ್ತಿರುವ ಸಂದರ್ಭದಲ್ಲಿ ಸಾಫ್ರಾನ್ ತನ್ನ ದ್ರಾವಿಡನ್ನು ಭಾರತದ ಕಡೆಗೆ ಹೆಚ್ಚಿಸುತ್ತಿದೆ. ಭಾರತ ಅಮೆರಿಕ ಲಘು ಯುದ್ಧ ವಿಮಾನ ಲಖ ಮಾರ್ಕ್ 1A ಮತ್ತು ಮಾರ್ಕ್ 2 ಏರ್ಕ್ರಾಫ್ಟ್ಗಳ ಎಂಜಿನ್ ನಿರ್ಮಾಣದಲ್ಲಿ ಸಹಕರಿಸುತ್ತಿರುವುದಾದರೂ 100% ತಂತ್ರಜ್ಞಾನ ಹಸ್ತಾಂತರದಲ್ಲಿ ಉತ್ಸಾಹವಿಲ್ಲ. ಈ ಹಿನ್ನೆಲೆಯಲ್ಲಿ ಫ್ರಾನ್ಸ್ ತನ್ನ ತಂತ್ರಜ್ಞಾನ ಹಂಚಿಕೆಯಿಂದ ರಕ್ಷಣಾ ಸಂಬಂಧವನ್ನು ಹೆಚ್ಚಿಸಲು ಮುಂದಾಗಿದೆ. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನುಯೆಲ್ ಮ್ಯಾಕ್ರೋನ್ ಅವರೊಂದಿಗೆ ನಡೆದ ಸಂದರ್ಶನದಲ್ಲಿ ರಕ್ಷಣಾ ಸಹಕಾರವನ್ನು ಬಲಪಡಿಸಲು ಬಲಾಢ್ಯ ಒತ್ತುವರಿಯನ್ನಿಟ್ಟಿದ್ದಾರೆ. ರಫಾಲ್ ಯುದ್ಧವಿಮಾನ ಖರೀದಿ ಮತ್ತು ಇತರ ತಂತ್ರಜ್ಞಾನ ಅಂಶಗಳ ಸಹಾಯದೊಂದಿಗೆ ಭಾರತ-ಫ್ರಾನ್ಸ್ ಸ್ನೇಹ ಮತ್ತಷ್ಟು ಗಾಢವಾಗುತ್ತಿದೆ. 2024ರ ಅಕ್ಟೋಬರ್ನಲ್ಲಿ ಸಾಫ್ರಾನ್ ಅಧ್ಯಕ್ಷ ರಾಸ್ ಮೆಕ್ಲೇನ್ಸ್.